14 ಕ್ಷೇತ್ರದಲ್ಲಿ ಈಗ ಮತದಾನ ಸಂಪೂರ್ಣವಾಗಿ ಕ್ಲೋಸ್ ಆಗಿದೆ, ಅಂದರೆ ಮುಕ್ತಾಯ ಆಗಿದೆ. ಸೊ ಪೊಲೀಸ್ ಭದ್ರತೆಯ ನಡುವೆ ಭದ್ರತಾ ಕೊಠಡಿಗಳಿಗೆ ಇದನ್ನು ಸಾಗಿಸುವಂಥ ಪ್ರಯತ್ನ ಆಗಿದೆ. ಸೊ ಸೀಲ್ ಬಳಿಕ ಸ್ಟ್ರಾಂಗ್ ರೂಮ್ಗೆ ಮತಯಂತ್ರವನ್ನು ರವಾನೆ ಮಾಡಲಾಗತ್ತೆ. ಮತಯಂತ್ರಕ್ಕೆ ಸೀಲ್ ಜೊತೆಗೆ ಸ್ಟ್ರಾಂಗ್ ರೂಮ್ಗೆ ರವಾನೆ ಮಾಡಲಾಗತ್ತೆ. ಸೊ ಭದ್ರತಾ ಕೊಠಡಿಗಳಿಗೆ ಸಾಗಿಸಲು ಅಲ್ಲಿರುವಂಥ ಪೊಲೀಸರು ಭದ್ರತೆಯನ್ನು ಕೊಟ್ಟಿದ್ದಾರೆ. 14 ಕ್ಷೇತ್ರಗಳಲ್ಲಿ ಮತದಾನ ಸಂಪೂರ್ಣವಾಗಿ ಮುಕ್ತಾಯ ಆಗಿದೆ ಆಲ್ಮೋಸ್ಟ್ ಆಲ್. ಸೊ ಈಗ ಸೀಲ್ ಬಳಿಕ ಸ್ಟ್ರಾಂಗ್ ರೂಮ್ಗೆ ಮತಯಂತ್ರವನ್ನು ರವಾನೆ ಮಾಡಲಾಗತ್ತೆ. ಆ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಮತಯಂತ್ರಕ್ಕೆ ಸೀಲ್ ಹಾಕಲಾಗತ್ತೆ, ಸ್ಟ್ರಾಂಗ್ ರೂಮ್ಗೆ ಅದನ್ನು ರವಾನೆ ಮಾಡಲಾಗತ್ತೆ. ಸೊ ಭದ್ರತಾ ಕೊಠಡಿಗಳಿಗೆ ಸಾಗಿಸಲು ಸಹಜವಾಗಿ ಭದ್ರತೆಯನ್ನು ನೀಡಬೇಕಾಗತ್ತೆ. ಆ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಸೊ ಈಗ ಅಭ್ಯರ್ಥಿಗಳ ಭವಿಷ್ಯ ಅಂತೂ ಭದ್ರವಾಗಿದೆ. ಎಲ್ಲರ ಎದೆಯಲ್ಲಿ ಈಗ ಡವಡವ ಶುರು ಆಗತ್ತೆ ರಿಸಲ್ಟ್ ಬರೋ ತನಕ, ಜೂನ್ 4ರ ತನಕ. ಸೊ ಈಗ ಆಲ್ಮೋಸ್ಟ್ ಆಲ್ ಅವರ ಭವಿಷ್ಯ ಅಂತೂ ಗೊತ್ತಿರುತ್ತೆ, ಬಟ್ ಅದು ಅನೌನ್ಸ್ ಆಗಬೇಕು. ಅನೌನ್ಸ್ ಆಗಬೇಕು ಅಂತಂದರೆ ನಾವು ಜೂನ್ 4ರ ತನಕ ಕಾಯಬೇಕು. ಸೊ ಇವತ್ತು ಸೆಕೆಂಡ್ ಫೇಸ್ ಅಂದರೆ ರಾಜ್ಯದ ಮೊದಲ ಹಂತ ಆಗತ್ತೆ. ಇಡೀ ದೇಶ ಅಂತ ಬಂದಾಗ ಎರಡನೇ ಹಂತದ ಮತದಾನ ಇವತ್ತು ಆರಂಭ ಆಯಿತು, ಮುಕ್ತಾಯ ಆಗಿದೆ. 14 ಕ್ಷೇತ್ರಗಳಲ್ಲಿ ಮತದಾನ ಈಗ ಸಂಪೂರ್ಣ ಆಗಿದೆ. ಸೀಲ್ ಬಳಿಕ ಸ್ಟ್ರಾಂಗ್ ರೂಮ್ಗೆ ಈಗ ಮತಯಂತ್ರವನ್ನು ರವಾನೆ ಮಾಡಲಾಗತ್ತೆ. ಅದು ಭದ್ರತೆಯ ನಡುವೆ, ಯಾಕಂದರೆ ಭದ್ರತೆ ಕೊಡಲೇಬೇಕಾಗತ್ತೆ. ಬೆಂಗಳೂರಿನಲ್ಲಿ ಮತದಾನ ಪ್ರಕ್ರಿಯೆ ಸಂಪೂರ್ಣವಾಗಿ ಅಂತ್ಯ ಆಗಿದೆ. ಇವಿಎಂ VVPAT ಸೀಲನ್ನು ಮಾಡಿರುವಂಥದ್ದು ಚುನಾವಣಾ ಅಧಿಕಾರಿಗಳು. ಸದಾಶಿವನಗರದ ಪೂರ್ಣಪ್ರಜ್ಞಾ ಶಾಲೆಯಲ್ಲಿ VVPAT seal ಮಾಡಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಸ್ಟ್ರಾಂಗ್ ರೂಮ್ನತ್ತ ಮತಯಂತ್ರವನ್ನು ತೆಗೆದುಕೊಂಡು ಹೋಗ್ತಾರೆ. ಅಂದರೆ ಬಹಳಷ್ಟು ಭದ್ರತೆಯೊಂದಿಗೆ ಇದನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ. ಯಾಕಂದರೆ ಮತದಾರರ ಭವಿಷ್ಯ, ಅಂದರೆ ಮತದಾರರು ಯಾರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಅಭ್ಯರ್ಥಿಗಳ ಭವಿಷ್ಯ ಹೇಗಿದೆ ಅನ್ನೋದು ಇದರಲ್ಲಿದೆ. ಸೊ ಹಾಗಾಗಿ ಬಹಳಷ್ಟು ಎಚ್ಚರವನ್ನು ವಹಿಸಬೇಕಾಗುತ್ತೆ. ಆ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಇವತ್ತು ಬೆಳಗ್ಗೆಯಿಂದ ಎಲ್ಲರೂ ಬಂದು ಮತದಾನವನ್ನ ಮಾಡಿದ್ದಾರೆ. ಎಲ್ಲೆಲ್ಲಿ ಯಾವ ರೀತಿಯಾಗಿ ಮತದಾನ ಆಯಿತು, ಹೇಗೆ ಅಂದರೆ ಈ ಅಭ್ಯರ್ಥಿಗಳ ಭವಿಷ್ಯ ಅಂತೂ ಈಗ ಭದ್ರವಾಗಿದೆ. ಸೊ ಹೇಗೆ ಇನ್ಮೇಲೆ ಏನು ಸಿಂಪಲ್ ಆಗಿ ಇರ್ತಾರಾ ಅಥವಾ ಏನು ಅವರ ಎದೆಯಲ್ಲಿ ಏನಾದರೂ ಡವ ಡವ ಇರುತ್ತಾ ರಿಸಲ್ಟ್ ಬರೋ ತನಕ?
ಎಂ ಕುಮಾರ್, ಇದು ಏನು ಕೇಂದ್ರ ಚುನಾವಣಾ ಆಯೋಗ ಅಥವಾ ಏನು ಚುನಾವಣಾ ಆಯೋಗ ಮಾಡಿರುವಂತಹ ಆದೇಶ ಪ್ರಕಾರ ಚುನಾವಣೆ ನಡೆದಿದೆ ಇಂದು. ಅದೇ ಫಲಿತಾಂಶ ಬರ್ಬೇಕಾದ್ರೆ ಕನಿಷ್ಠ ಇನ್ನು ಒಂದು ತಿಂಗಳ ಕಾಲಾವಕಾಶ ಕಾಯುವಂತ ಅನಿವಾರ್ಯತೆ ಇದೆ. ವಿಶೇಷ ಅಂದ್ರೆ ಮೊದಲ ಹಂತ ಅಂದ್ರೆ ಕರ್ನಾಟಕಕ್ಕೆ ಮೊದಲ ಹಂತ, ದೇಶಾದ್ಯಂತ ಎರಡನೇ ಹಂತದ ಚುನಾವಣೆ ಇಂದು. ಹೀಗಾಗಿ ಜೂನ್ 4ರ ತನಕ ಫಲಿತಾಂಶ ಪ್ರಕಟವಾಗೋ ತನಕನೂ ಸಹ ಅಭ್ಯರ್ಥಿಗಳ ಎದೆಯಲ್ಲಿ ಮತ್ತು ರಾಜಕೀಯ ನಾಯಕರ ಎದೆಯಲ್ಲಿ ಒಂದು ಆತಂಕ ಇದ್ದೇ ಇರ್ತದೆ. ಜನರು ಅಥವಾ ಮತದಾರ ಪ್ರಭುಗಳು ಕೊಟ್ಟಂತ ತೀರ್ಪು ಏನು ಅಂತ ಆತಂಕವೂ ಸಹ ನಿರಂತರವಾಗಿ ಅಭ್ಯರ್ಥಿಗಳನ್ನ ಕಾಡ್ತದೆ. ಆದ್ರೆ ಒಂದು ವಿಷಯ ಅಂತಂದ್ರೆ ಬಹುತೇಕ ಅಭ್ಯರ್ಥಿಗಳು ತಮ್ಮ ಬೂತ್ ಏಜೆಂಟ್ ಏನ್ ನೇಮಕಾತಿ ಮಾಡಿರ್ತಾರೆ, ಆ ಒಂದು ಬೂತ್ ಏಜೆಂಟರ ಒಂದು ವರದಿಯನ್ನು ಪಡ್ಕೊಳ್ತಾರೆ. ಅದರಲ್ಲಿ ಬಹುತೇಕ ಸಂಭಾವ್ಯ ಎಷ್ಟೆಷ್ಟು ಮತಗಳು ಕನ್ಸಾಲಿಡೇಟ್ ಆಗಿ ತಮಗೆ ಬಿದ್ದಿರುವಂತ ಸಾಧ್ಯತೆ, ತಮಗೆ ಒಂದು ಗೆಲುವಿನ ಸಂಭಾವ್ಯತೆ ಎಷ್ಟಿರುತ್ತೆ ಅಂತಾನು ಕೆಲವರ ಮೇಲೆ ಕೆಲವರಲ್ಲಿ ವಿಶ್ವಾಸ ಇರುತ್ತದೆ. ಆ ಒಂದು ವಿಶ್ವಾಸ ಮೇಲೆ ಕೆಲವರು ನಿರಾಳವಾಗಿರ್ತಾರೆ. ಇನ್ನು ಎರಡನೇ ವಿಷಯ, ಬಹುತೇಕ ನಾಯಕರುಗಳು ಮೊದಲ ಹಂತದಲ್ಲಿ ಏನು ಚುನಾವಣೆಗೆ ಸ್ಪರ್ಧಿಸಿರುವಂತ ಬಹುತೇಕ ಏನು ಅಭ್ಯರ್ಥಿಗಳಿದ್ದಾರೆ, ಅವರು ಎರಡನೇ ಹಂತದ ಚುನಾವಣೆಯಲ್ಲೂ ಸಹ ಕೆಲಸ ಕಾರ್ಯವನ್ನು ಮಾಡ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ಆದ ನಂತರನೂ ಸಹ ಏನು ಮತದಾನ ಮುಕ್ತಾಯ ಆಗಿದೆ. ಹಾಗಾಗಿ ಒಂದೆರಡು ದಿನ ರೆಸ್ಟ್ ವಿಶ್ರಾಂತಿಯನ್ನು ಪಡೆದು ನಂತರ ಎರಡನೇ ಹಂತದ ಏನು ಚುನಾವಣೆ ಅಥವಾ ಮೂರನೇ ಹಂತದ ಕರ್ನಾಟಕದ ಪಾಲಿಗೆ ಮೂರನೇ ಹಂತ ಮತ್ತು ದೇಶ ಎರಡನೇ ಕರ್ನಾಟಕದ ಪಾಲಿಗೆ ಎರಡನೇ ಹಂತ ಮತ್ತು ದೇಶದ ಪಾಲಿಗೆ ಮೂರನೇ ಹಂತದ ಮತದಾನ ಏನ್ ನಡೀತದೆ ಇನ್ನು ಉಳಿದಂತ 14 ಕ್ಷೇತ್ರಗಳು ಆ ಕಡೆ ಮುಖವನ್ನ ಮಾಡ್ತಾರೆ. ಹೀಗಾಗಿ ಇದು ನಿರಂತರ ಪ್ರಕ್ರಿಯೆ ಆಗಿರೋ ಕಾರಣಕ್ಕೋಸ್ಕರ ಏನು ಮೇ 7ರಂದು ನಡೆಯುವಂತ ಒಂದು ಚುನಾವಣೆ ಮತದಾನ ನಂತರ ಜೂನ್ 4ರಂದು ಆಗುವಂತ ಮತ ಎಣಿಕೆ ಅಲ್ಲಿ ತನಕನೂ ಸಹ ಕರ್ನಾಟಕ ರಾಜ್ಯದ ಯಾವ ಕರ್ನಾಟಕ ಇರ್ಬೋದು ಅಥವಾ ದೇಶದ ಯಾವ ರಾಜ್ಯಗಳ ರಾಜಕೀಯ ಪಕ್ಷಗಳ ಮುಖಂಡರು ಸಹ ನೆಮ್ಮದಿ ಇರೋದಿಲ್ಲ. ತಮ್ಮ ಒಂದು ಭವಿಷ್ಯ ಏನಾಗತ್ತೆ ಅಂತ ಆತಂಕ ಇರ್ತದೆ. ಇಂದು ಏನು ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ಮತದಾನ ಮುಕ್ತಾಯ ಆಗಿದೆ. ಕೆಲವೊಂದು ಕ್ಷೇತ್ರಗಳಲ್ಲಿ ಸಂಜೆ ನಂತರ ಒಂದಷ್ಟು ಮತದಾನದ ಕೆಲವೊಂದು ಮತಗಟ್ಟೆಗಳಲ್ಲಿ ಮಾತ್ರ ಸೀಮಿತವಾಗಿ ಏನು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಸುಮಾರು 11 ಗಂಟೆ ವೇಳೆಗೆ ಸುಮಾರು 30, 35, 30% ಮಾತ್ರ ಮತದಾನ ಆಗಿತ್ತು. ನಂತರ ಸಂಜೆ ನಂತರ ಅಂದ್ರೆ 4 ಗಂಟೆ ನಂತರ ಒಂದಷ್ಟು ಆ ಬಿಸಿಲಿನ ಜಳ ಕಡಿಮೆ ಆದ ನಂತರ ಮತದಾನ ಒಂದಷ್ಟು ತೀವ್ರವಾಗಿತ್ತು. ವಿಶೇಷವಾಗಿ ಅಂತಂದ್ರೆ 5 ಗಂಟೆಯಿಂದ 6 ಗಂಟೆ ಒಳಗಾಗಿ ಇನ್ನೂ ಒಂದಷ್ಟು ಕ್ಷೇತ್ರಗಳಿಗೆ ಅಥವಾ ಒಂದಷ್ಟು ಮತಗಟ್ಟೆಗಳಿಗೆ ಹೆಚ್ಚಿನ ಮತದಾರರ ಸಂಖ್ಯೆ ಬಂದಿರೋದು ಸಾಧ್ಯತೆಯೂ ಇದೆ.
Okay.
ಹೀಗಾಗಿ ಅವೆಲ್ಲರ ಮತಗಳನ್ನ ಮತಗಟ್ಟೆಗಳನ್ನ ಈಗ ಸೀಸ್ ಮಾಡಿ ಅಥವಾ ಅದನ್ನ ಮತಯಂತ್ರಗಳನ್ನ ಅದ್ರ ಮತ ಭದ್ರಪಡಿಸಿ VVPAT ಇರ್ಬೋದು ಅಥವಾ ಮತಯಂತ್ರ ಇರ್ಬೋದು ಅಥವಾ ಕಂಟ್ರೋಲ್ ಯೂನಿಟ್ ಇರ್ಬೋದು, ಮೂರನ್ನೂ ಸಹ ಪ್ರತ್ಯೇಕ ಮಾಡಿ ಅದನ್ನ ಸೀಲ್ ಮಾಡಿ ಅದನ್ನ ಸ್ಟ್ರಾಂಗ್ ರೂಮ್ಗೆ ರವಾನೆ ಮಾಡುವಂತ ಒಂದು ಸಾಧ್ಯ ಒಂದು ಮಾಡುವಂತ ತೀರ್ಮಾನ ಮಾಡುವಂತ ಕೆಲಸವನ್ನ ಈಗ ಅಲ್ಲಿರುವಂತ ಚುನಾವಣಾಧಿಕಾರಿಗಳು ಮಾಡ್ತಾರೆ.
Yes.
ಮತ್ತು ಆ ಒಂದು ಸ್ಟ್ರಾಂಗ್ ರೂಮ್ಗೆ ರವಾನೆ ಮಾಡುವ ಸಂದರ್ಭದಲ್ಲಿ ಎಲ್ಲಾ ಕಡೆ ಮತಪೆಟ್ಟಿಗೆಗಳನ್ನ ಮತಯಂತ್ರಗಳನ್ನ ತೆಗೆದುಕೊಂಡು ಅದನ್ನ ಸ್ಟ್ರಾಂಗ್ ರೂಮ್ಗೆ ರವಾನೆ ಮಾಡಿ ಸ್ಟ್ರಾಂಗ್ ರೂಮ್ ಅಲ್ಲಿ ಅಧಿಕೃತವಾಗಿ ಮತಪೆಟ್ಟಿಗೆಯನ್ನ, ಮತಯಂತ್ರ, VVPAT ಅನ್ನ, ಕಂಟ್ರೋಲ್ ಯೂನಿಟ್ ಅನ್ನ ಇಟ್ಟು ನಂತರ ಹೊರಬಂದ ನಂತರ ಆ ಒಂದು ಚುನಾವಣಾ ಅಧಿಕಾರಿ, ಮತಗಟ್ಟೆ ಅಧಿಕಾರಿಯ ಜವಾಬ್ದಾರಿ ಮುಕ್ತ ಆಗತ್ತೆ.
Okay.
ಅದಾದ ನಂತರ ಸ್ಟ್ರಾಂಗ್ ರೂಮ್ ಅನ್ನ ಸೀಲ್ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾರೆ.
Yes.
ಹೀಗಾಗಿ ಇದು ಇಡೀ ದಿನ ರಾತ್ರಿ ಪೂರ್ತಿ ಪ್ರಕ್ರಿಯೆ ನಡೀತಿದೆ.
Okay.
ಎಲ್ಲ ಬೆಂಗಳೂರಿನ 3 ವಿಧಾನಸಭಾ ಕ್ಷೇತ್ರ ಬರುತ್ತೆ, ರಾಜ್ಯದ 14 ಲೋಕಸಭಾ.
Yes.